ಇದುವರೆಗೆ ಏನು ಮಾಡಿದೆ ನಾವು? ಶೇಕಡ ಅಂದ್ರೆ ಏನು, ಶೇಕಡದ ಮೇಲೆ ಅದನ್ನ ಯಾವ ರೀತಿ ಬರಿತೇವಿ, ಶೇಕಡದ ಚಿಹ್ನೆ ಏನು, ಮತ್ತು ಭಿನ್ನ ರಾಶಿಗಳು ದಶಮಾಂಶ ಶೇಕಡ ಕ್ರಮಕ್ಕಿರುವಂಥ ಸಂಬಂಧ ಏನು, ಭಿನ್ನ ರಾಶಿ ಸಂಖ್ಯೆಗಳನ್ನ ಶೇಕಡಾ ರೂಪದೊಳಗೆ ಯಾವ ರೀತಿ ಪರಿವರ್ತಿಸುವುದು ನೋಡಿದೇವೆ. ಇನ್ನೇನು ಮಾಡೋಣ ಅಂದ್ರೆ ದಶಮಾಂಶವನ್ನ ಸಂಖ್ಯೆಗಳನ್ನ ಶೇಕಡಾ ರೂಪಕ್ಕೆ ಯಾವ ರೀತಿ ಬದಲಾಯಿಸೋದು ಅಂತ ಹೇಗೆ ಇನ್ನೇನು ಮಾಡೋಣ ನೆಕ್ಸ್ಟ್ ನೋಡೋಣ. ಏನಪ್ಪಾ ಶೇಕಡಾ ದಶಮಾಂಶ ಸಂಖ್ಯೆಗಳಂದ್ರ ಬಿಡಿಯ 10ನೇ ಒಂದು ಭಾಗವನ್ನು ನಾವು ಏನಂತ ಕರಿತೀವಿ? ಬಿಡಿಯ 10ನೇ ಒಂದು ಭಾಗವನ್ನ ಏನಂತ ಕರಿತೀವಿ ನಾವು? ದಶಮಾಂಶ ಅಂತ ಹೇಗೆ ಕರಿತೀವಿ, ಹೌದಾ? ಹಾಗಾದ್ರೆ ದಶಮಾಂಶ ಸಂಖ್ಯೆಗಳನ್ನ ಶೇಕಡಾ ಕ್ರಮಕ್ಕೆ ಯಾವ ರೀತಿ ಪರಿವರ್ತಿಸುವುದು ಅಂತ ಹೇಗೆ ಈ ನೆಕ್ಸ್ಟ್ ತಿಳ್ಕೊತ ಹೋಗೋಣ. ಇದನ್ನ ಒಂದು ಎಕ್ಸಾಂಪಲ್ ಮುಖಾಂತರ ತಿಳ್ಕೊಣ ನೋಡ್ರಿ. 0.3 ಐತಿ, ಶೇಕಡಾ ರೂಪಕ್ಕೆ ಯಾವ ರೀತಿ ಬದಲಾಯಿಸೋದಪ್ಪ ಅಂತಂದ್ರ ಕೊಟ್ಟಂತ ಸಂಖ್ಯೆ ಏನೈತಿ, ದಶಮಾಂಶ ಸಂಖ್ಯೆ ಐತಿ. ಇದಕ್ಕೆ ಏನ್ ಮಾಡಬೇಕು ಅಂದ್ರ 100ರಿಂದ ಗುಣಿಸ್ಬಿಡೋದು. ಏನು 100ರಿಂದ ಗುಣಿಸ್ಬಿಡೋನು. ಏನ್ ಮಾಡೋಣ ಇದಕ್ಕ 100ರಿಂದ ಗುಣಿಸೋಣಂತ. ಗುಣಿಸ್ಬೇಕಾಗಿತ್ತಂದ್ರ ಇಲ್ಲಿ ಬಿಂದು ಐತಿ. ದಶಮಾಂಶ ಪದ್ಧತಿ ಪ್ರಕಾರ ಏನಾಗುತ್ತೆ, ಆ ಬಿಂದುವನ್ನು ಮನಸ್ಸಿನಾಗ ಇಟ್ಕೊಂಡ್ಕೆ ಸಾಮಾನ್ಯ ಗುಣಾಕಾರದಂತೆ ಗುಣಿಸೋಣಂತ. 100 ಐತಿ, ಅದನ್ನ ಎದ್ರಲಿತ್ತ ಗುಣಿಸೋನು, 3ಲಿತ್ತ ಗುಣಿಸೋನು. 3 0 0, 3 0 0, 3 1 3. ಹಾಗಾದ್ರೆ ಕೊಟ್ಟಂತ ಸಂಖ್ಯೆಗಳಲ್ಲಿ ಎಷ್ಟು ಸ್ಥಾನಗಳನ್ನು ಬಿಟ್ಕೆ ಬಿಂದುವನ್ನು ಕೊಟ್ರ, ಒಂದು ಸ್ಥಾನವನ್ನು ಬಿಟ್ಕೆ ಬಿಂದುವನ್ನು ಕೊಟ್ರ. ಹಾಗಾದ್ರೆ ಉತ್ತರ ಎಷ್ಟು ಬರೋಕಿಲ್ಲ ನಮಗ? 30 ಬರ್ತೈತಿ, ಹೌದಾ? 30 ಬಂತಂದ್ರೆ ಇದು ಏನಾಗಿರ್ತೈತಿ? 30%. ಏನು 30% ಅಂದ್ರ ಒಂದು ಸಂಖ್ಯೆಯನ್ನ ಶೇಕಡಾ ರೂಪದೊಳಗಿತ್ತ, ಏನು ದಶಮಾಂಶ ರೂಪದೊಳಗಿತ್ತಂದ್ರ ನಾವು ಶೇಕಡಾ ರೂಪಕ್ಕೆ ಬದಲಾಯಿಸ್ಬೇಕೈತಿ ಅಂದ್ರ 100ರಿಂದ ಗುಣಿಸ್ಬಿಡೋದು. ಏನು 100ರಿಂದ ಗುಣಿಸ್ಬಿಡ್ಬೇಕು. ಅದೇ ರೀತಿ ಭಿನ್ನ ರಾಶಿ ಒಳಗೂ ಏನ್ ಮಾಡಿದ್ದೆ ನಾವು, ಆ ಛೇದದ ಸ್ಥಾನವನ್ನ 100ರಂತೆ ಬದಲಾಯಿಸಕ್ ಪರಿವರ್ತಿಸಲು ಸಾಧ್ಯ ಇಲ್ಲಕ್ಕಂದ್ರ ಅಲ್ಲಿ ಏನ್ ಮಾಡಿದೆವು, 100ರಿಂದ ಗುಣಿಸಿದಾಗ ಶೇಕಡ ಎಷ್ಟು ಅಂತ ಹೇಳಿ ನಮ್ಗೆ ಸಿಗ್ತದೆ. ಅದೇ ತರ ದಶಮಾಂಶ ಸಂಖ್ಯೆಗಳನ್ನು ಕೂಡ ಸಂಖ್ಯೆಗೆ 100ರಿಂದ ಗುಣಿಸಿದಾಗ ಶೇಕಡಾ ಮಾನ ಎಷ್ಟು ಅಂತ ಹೇಳಿ ಗೊತ್ತಾಗುತ್ತೆ. 0.4 ಇದ್ದಾಗ ಅಷ್ಟು ಬಂತು. ಅದೇ ತರ 0.4 ಇದ್ರ ಇತ್ತಂದ್ರ ಇದನ್ನ ಶೇಕಡಾ ರೂಪಕ್ಕೆ ಬದಲಾಯಿಸಿದ್ರೆ ಎಷ್ಟಾಗುತ್ತಾ, 100ರಿಂದ ಗುಣಿಸ್ಬಿಡೋದಪ್ಪ ಅಷ್ಟೇ. ಎಷ್ಟಾಗುತ್ತಾ, 100 ಗುಣಿಸ್ಬಿಡೋಣಂತ. ಇದನ್ನ 100ರಿಂದ ಗುಣಿಸ್ಬಿಡ್ರಿ ಅಂದ್ರೆ ಎಷ್ಟಾಗುತ್ತೆ, ಇದು 40% ಆಗುತ್ತೆ. ಎಷ್ಟು? 40%. ಅದೇ 0.5ನ ಇತ್ತಂದ್ರೆ ಇದು ದಶಮಾಂಶ ಪದ್ಧತಿ ಒಳಗೆ ಬದಲಾಯಿಸಿದ್ರೆ ಎಷ್ಟಾಗುತ್ತೆ, 100ಕ್ಕ ಗುಣಿಸ್ಬಿಡೋದು. ಅಂದ್ರೆ 100ಕ್ಕ 5ರಲಿತ್ತ ಗುಣಿಸ್ಬಿಡೋಣ ನಾವು. 5 0 0 0 5ಕ್ಕೆ 5. ಎಷ್ಟು ಸ್ಥಾನಗಳನ್ನು ಬಿಟ್ಕೊಟ್ಟದ? ಒಂದು ಸ್ಥಾನ. ಹಾಗಾದ್ರೆ ಇದು ಎಷ್ಟಾಗಿರ್ತೈತಿ, 50% ಆಗಿರ್ತೈತಿ. ಅಂದ್ರೆ ಕೊಟ್ಟಂಥ ಸಂಖ್ಯೆಗೆ ಏನು ಕೊಟ್ಟಂಥ ದತ್ತಾಂಶಕ್ಕೆ ನಾವೇನು ಮಾಡಬೇಕು, 100ರಿಂದ ಗುಣಿಸಿದಾಗ ಅದು ಏನು ಶೇಕಡಾ ಕ್ರಮಕ್ಕೆ ಬದಲಾಗತ್ತೆ. ಏನು ಶೇಕಡಾ ಕ್ರಮಕ್ಕೆ ಏನಾಗುತ್ತದೋ ಬದಲಾಗುತ್ತೆ ಅಂತ ಹೇಗೆ ನಮ್ಗೆ ಗೊತ್ತಾಯ್ತು, ಹೌದಾ?
ಅದೇ ಥರ ಇನ್ನೊಂದು ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ. ಇದಕ್ಕೆ ನೋಡ್ರಿ, 0.72 ಐತಿ. ಏನು 0.72 ಐತಿ. ಈ 0.72ನ್ನು ನಾವು ಎದರಲ್ಲಿ ಗುಣಿಸ್ಬೇಕು? 100ರಿಂದ ಗುಣಿಸ್ಬಿಡೋಣ. ಏನು ಸಿಗ್ತೈತೆ? ಅವು ಶೇಕಡ ಸಿಕ್ಬಿಡ್ತೈತಿ, ಹೌದಾ? ಸಾಮಾನ್ಯ ಭಾಗಾಕಾರದಂತೆ ಮಾಡೋಣ. 100ನ್ನ 72ರಿಂದ ಗುಣಿಸ್ಬಿಡೋಣ. 72 0 0, 72 0 0, 72 ಒಂದ್ಲೆ 72. ಎಷ್ಟು ಸ್ಥಾನಗಳನ್ನು ಬಿಟ್ಕೆ ದತ್ತಾಂಶಗಳ ಬಿಂದುವನ್ನು ಕೊಟ್ರೆ ನೋಡ್ರಿ, 1 2. ಅಂದ್ರೆ ಬಂದಂಥ ಉತ್ತರದೊಳಗೆ 2 ಸ್ಥಾನ ಬಿಟ್ಟು ಕೊಡೋಣ. ಎಷ್ಟಾಯ್ತು? 72 ಆತು. ಅಂದ್ರೆ ಇದ್ರ ಉತ್ತರ ಏನಾಗಿರ್ಬೋದು ನಮಗೆ? 72%. ಏನು 72%. ಅದೇ ರೀತಿ ನಮ್ಗೆ 80 ಅಂತ 0.80 ಅಂತ ಕೇಕೆ ಸಂಖ್ಯೆಯನ್ನು ಕೊಟ್ಟಿದ್ರೆ ಅಂದ್ರೆ ಏನಾಗುತ್ತದ? ಅದನ್ನು 100ರಿಂದ ಗುಣಿಸ್ಬಿಡೋದಪ್ಪ. ಏನು 100ರಿಂದ ಗುಣಿಸ್ಬಿಡೋದು. ಅದನ್ನೇನು 0.80 ಬಿಂದುವನ್ನು ಮನಸ್ಸಿನೊಳಗೆ ಇಟ್ಕೊಂಡು ಸಾಮಾನ್ಯ ಸಂಖ್ಯೆ ಅಂತ ಗುಣಿಸ್ಬಿಡೋದು. 80 ಅಂದ್ರೆ 80 0 0, 80 0 0, 81 80. ಕೊಟ್ಟಂಥ ಸಂಖ್ಯೆಗಳಲ್ಲಿ ಎಷ್ಟು ಸ್ಥಾನಗಳನ್ನು ಬಿಟ್ಕೆ ಬಿಂದುವನ್ನು ಕೊಟ್ರೆ 2, 1 2 ಬಲಗಡೆಯಿಂದ. ನಾವು ಉತ್ತರದೊಳಗೆ 1 2 ಬಲಗಡೆಯಿಂದ 2 ಸ್ಥಾನಗಳನ್ನು ಬಿಟ್ಟು ಬಿಂದುವನ್ನು ಕೊಡೋಣಂತ. ಹಾಗಾದ್ರೆ ಇದು ಎಷ್ಟು ಬರ್ತೈತೆ ನಮಗಿದು? 80%. ಗೊತ್ತಾಯ್ತು? ಅಂದ್ರೆ ಏನು, ಯಾವುದೇ ದಶಮಾಂಶ ಸಂಖ್ಯೆಗಳನ್ನು ಕೊಟ್ಟಿದ್ರಂದ್ರ ನೀವು ಶೇಕಡಾ ಮಾನಕ್ಕೆ ಪರಿವರ್ತಿಸ್ಬೇಕಾಗಿತ್ತು. 100ರಿಂದ ಗುಣಿಸ್ಬಿಟ್ರಿ. ಒಟ್ಟು 100ರಿಂದ ಗುಣಿಸಿದಾಗ ಏನಾಗುತ್ತಾ? ಶೇಕಡಾ ಮಾನಕ್ಕ ಪರಿವರ್ತನೆ. ಭಿನ್ನರಾಶಿ ಸಂಖ್ಯೆಗಳನ್ನು ಶೇಕಡಾ ಮಾನಕ್ಕೆ ಯಾವ ರೀತಿ ಬದಲಾಯಿಸೋದು ಗೊತ್ತಾಯ್ತು. ಅದೇ ರೀತಿ ದಶಮಾಂಶ ಸಂಖ್ಯೆಗಳನ್ನು ಭಿನ್ನರಾಶಿಗೆ ಯಾವ ರೀತಿ ಬದಲಾಯಿಸೋದು ಗೊತ್ತಾಯ್ತು, ಹೌದಾ? ಈಗ ನೆಕ್ಸ್ಟ್ ಏನ್ ಮಾಡೋಣ ಅಂತಂದ್ರ ದಶಮಾಂಶ ಸಂಖ್ಯೆಗಳನ್ನು ಕೊಟ್ಟಿರ್ತಾರ ಒಂದಿಷ್ಟು. ಏನ ಒಂದ್ಸಲ ಏನ್ ಕೇಳಿರ್ತಾರ, ಶೇಕಡಾ ಕ್ರಮಕ್ಕೆ ಯಾವ ರೀತಿ ಬದಲಾಯಿಸೋದು ಗೊತ್ತಾಯ್ತು. ಅದೇ ತರ ಶೇಕಡಾ ಸಂಖ್ಯೆಗಳನ್ನು ಕೊಟ್ಟಿರ್ತಾರ ಒಂದಿಷ್ಟು. ಆ ಶೇಕಡಾ ಸಂಖ್ಯೆಗಳನ್ನ ಭಿನ್ನರಾಶಿ ಅಥವಾ ದಶಮಾಂಶಕ್ಕೆ ಬದಲಾಯಿಸೋದು ಯಾವ ರೀತಿ ಅಂತ ಏಕೆ ನೋಡೋಣಂತ. ಏನು ಶೇಕಡಾ ರೂಪದಲ್ಲಿರುವ ಸಂಖ್ಯೆಗಳನ್ನ ಭಿನ್ನರಾಶಿ ಅಥವಾ ದಶಮಾಂಶ ರೂಪಕ್ಕೆ ಯಾವ ರೀತಿ ಬದಲಾಯಿಸೋದು ಅಂತ ಏಕೆ ನೋಡೋಣಂತ. ಒಂದು ಎಕ್ಸಾಂಪಲ್ ಎತ್ಕೊಂಡಂತ ಈ ಸದ್ದ ನೋಡ್ರಿ. 5% ಭಿನ್ನರಾಶಿ, 5% ಅಂತ ಏಕೆ ಒಂದು ಸಂಖ್ಯೆ ಐತಿ. ಇದನ್ನ ಭಿನ್ನರಾಶಿ ಮತ್ತು ದಶಮಾಂಶಕ್ಕೆ ಯಾವ ರೀತಿ ಬದಲಾಯಿಸೋದು ಅಂತ ಏಕೆ ನೋಡೋಣ. 5% ಅಂದ್ರ ಭಿನ್ನರಾಶಿ ರೂಪದೊಳಗೆ ಬರೆದಾಗ ಏನಾಗುತ್ತೆ? 5/100 ಆಗುತ್ತ, ಹೌದಿಲ್ಲ? ಅಂಶ ಸ್ಥಾನದೊಳಗ 100 ಇತ್ತಂದ್ರ ಛೇದ ಸ್ಥಾನದಲ್ಲಿರುವ ಸಂಖ್ಯೆನ ಏನಂತ ಕರೆದಿದ್ದೆ ನಾವು? ಶೇಕಡಾದ ಮಾನ ಅಂತ ಕರಿತೀವಿ. ಇದು 5% ಅಂದ್ರೆ ದಶಮಾಂಶ ರೂಪದೊಳಗ ಅಂದ್ರೆ ಏನಾಗುತ್ತೆ? 5/100 ಆಗುತ್ತೆ. ಏನು 5/100 ಆಗುತ್ತೆ. ಅದನ್ನ ಹೊಳ್ಳಿ ದಶಮಾಂಶ ಪದ್ಧತಿ ಬದಲಾಯಿಸಿದಾಗ ಏನಾಗುತ್ತೆ ನೋಡ್ರಿ, 5 ಐತಿ, ಈ ಸಂಖ್ಯೆಯನ್ನ 100ರಿಂದ ಭಾಗಿಸ್ರಿ. ಭಾಗಿಸಿದಾಗ ಏನಾಗುತ್ತೆ? ಹೋಗ್ಲಾರ್ಕ ಪಾಯಿಂಟ್ ಕೊಟ್ಕೆ ಇನ್ನೊಂದು ಸೊನ್ನೆಯನ್ನು ಇಳಿಸ್ಕೋತ್ರಿ. ಈಗ ಹೋಗ್ಲಾರ್ಕ ಇನ್ನೊಂದು ಸೊನ್ನೆ ಕೊಟ್ಟು ಇನ್ನೊಂದು ಇಳಿಸ್ಕೋತ್ರಿ. ಅಂದ್ರೆ 100 ಐದ್ಲೆ 500.
ಏನು ನಿಶೇಷವಾಗಿ ಭಾಗ ಹೋಯ್ತು. ಬಂದಂಥ ಸಂಖ್ಯೆನು ದಶಮಾಂಶ ಸಂಖ್ಯೆ ಒಳಗೆ ಐತಿ. ಇದನ್ನ ಎದರ್ಲಿಂತ ಬದಲಾಯಿಸಿದೆ? ಪರ್ಸೆಂಟೇಜ್ ಇಲ್ತ, ಹೌದಿಲ್ಲ? ಶೇಕಡಾ ಕ್ರಮದಿಂದ ನಾವು ಎದಕ್ಕೆ ಬದಲಾಯಿಸಿದೆ? ದಶಮಾಂಶ ಪದ್ಧತಿಗೆ ಬದಲಾಯಿಸಿದೆ, ಹೌದಿಲ್ಲ? ಈ ರೀತಿ ಸಂಖ್ಯೆಗಳನ್ನು ಕೊಟ್ರ ಒಂದು ಪದ್ಧತಿಯಿಂದ ಏನು ಮಾಡ್ಬೋದು ನಾವು ಇನ್ನೊಂದು ಪದ್ಧತಿಗೆ ಸುಲಭವಾಗಿ ಬಿಡಿಸ್ತಾ ಹೋಗ್ಬೋದು. ಅದೇ ಥರ ನೆಕ್ಸ್ಟ್ ಒಂದು ಎಕ್ಸಾಂಪಲ್ ನೋಡ್ರಿ. ಏನೈತೆ ಅಂದ್ರೆ 0.35ನ ಭಿನ್ನ ರಾಶಿಗೆ ಬದಲಾಯಿಸೋದು. ಎದಕ್ಕೆ? ಭಿನ್ನ ರಾಶಿಗೆ ಬದಲಾಯಿಸೋದು. ಭಿನ್ನ ರಾಶಿಗೆ ಬದಲಾಯಿಸಿದ್ರೆ ಏನಾಗುತ್ತೆ? 0.35 ಐತೆ, 3 3 5 ಐತಿ, 3 5 ಐತಿ. ಅದ್ರ ತಳಗೇನು 100 ಭಾಗ ಅಂದ್ರೆ ಏನು? ಶೇಕಡ ಅಂದ್ರೆ ಏನು? 100ರ ಇಂತಿಷ್ಟು ಭಾಗ ಅಂದ್ರೆ 100ರೊಳಗೆ ಎಷ್ಟು ಭಾಗ ಐತಿ ಅದು? 0.35 ಭಾಗ ಐತಿ. ಅಂದ್ರೆ 100ಕ್ಕೆ ಎಷ್ಟು? ಈ ರೀತಿ ಬರ್ತದೆ. ಈ ಸಂಖ್ಯೆಯನ್ನು ಏನಂತ ಕರಿತೇವೆ ನಾವು? ಏನು ಭಿನ್ನರಾಶಿಯ ಸಂಖ್ಯೆ ಅಂತ ಹೇಗೆ ಕರಿತೇವೆ. ಅದೇ ಥರ ನೆಕ್ಸ್ಟ್ ಒಂದು ಎಕ್ಸಾಂಪಲ್ ನೋಡೋಣ. ನೋಡ್ರಿ, 3/4ರ ದಶಮಾಂಶದ ರೂಪ ಎಷ್ಟು? ಏನು? 3/4ರ ದಶಮಾಂಶದ ರೂಪ ಎಷ್ಟು? ಕೊಟ್ಟಂತ ಸಂಖ್ಯೆ ನೋಡ್ರಿ, 3/4 ಅಂತ ಹೇಗೆ ಒಂದು ಶೇಕಡಾದ ಸಂಖ್ಯೆ ಐತಿ. ಇದನ್ನ ಎದಕ್ಕೆ ಬದಲಾಯಿಸ ಅಂತ ಹೇಳ್ಯಾರ? ದಶಮಾಂಶ ಸಂಖ್ಯೆ ಬದಲಾಯಿಸ್ಬೇಕು. ದಶಮಾಂಶ ಸಂಖ್ಯೆ ಬದಲಾಯಿಸ್ಬೇಕೈತಿ ಅಂದ್ರೆ ಮೊದಲೇನ್ ಮಾಡ್ಬೇಕು ನಾವು? ಭಿನ್ನ ರಾಶಿಯ ಸಂಖ್ಯೆಗೆ ಬದಲಾಯಿಸ್ಬೇಕು. ನೋಡ್ರಿ, 3/4 ಐತಿ, 100ಕ್ಕೆ ಎಷ್ಟಾಗುತ್ತೆ? ಈ ರೀತಿ ಬರ್ಕೊಂಡೇವಿ ಭಿನ್ನ ರಾಶಿಯ ರೂಪದೊಳಗೆ. ಭಿನ್ನ ರಾಶಿ ಅಂದ್ರೆ ಈ 4 ಏನಾಗುತ್ತೆ? ತಳಗ ಬರ್ತದೆ. 3/4 ತಳಗ್ ಬಂತಂದ್ರ 100 ಗುಣಿಸೋಣ, 100 ಐತಿ. 3/4 100 ಆತು, 3/400 ಆಯ್ತು, ಹೌದಿಲ್ಲ? ಇದನ್ನ ಏನ್ ಮಾಡ್ಬೇಕು ನಾವು? ಛೇದದಿಂದ ಅಂಶವನ್ನು ಭಾಗಿಸಿದಾಗ ಏನು ಸಿಗ್ತದೆ? ದಶಮಾಂಶದ ಸಂಖ್ಯೆ ಸಿಗ್ತೈತಿ, ಹೌದಿಲ್ಲ? 3 ಐತಿ. ಇದನ್ನ ಏನ್ ಮಾಡಕತ್ತೇವೆ ನಾವು? 400ರಿಂದ ಭಾಗಿಸಕತ್ತೇವೆ. ಎಷ್ಟು? 400ರಿಂದ ಭಾಗಿಸಕತ್ತೇವೆ. 400ರಿಂದ ಭಾಗಿಸಿದಾಗ ಏನ್ ಸಿಗ್ತೈತಿ ನಮಗ? ಆ ಕೊಟ್ಟಂತ ಸಂಖ್ಯೆಯ ದಶಮಾಂಶದ ರೂಪ ಸಿಗ್ತೈತಿ. ಏನು ರೂಪ ಸಿಗ್ತೈತಿ? ಅದು ಎಷ್ಟೈತಿ ಅಂದ್ರೆ 0.0075 ಐತಿ. ಅದು ಸರಿ ಐತೆ ಇಲ್ಲ ಅಂತ ನೋಡೋಣ ಅಂತ ನೋಡ್ರಿ. 3 ಹೋಗ್ಲಾರ್ಕ ಪಾಯಿಂಟ್ ಕೊಟ್ಕೆ ಏನ್ ಮಾಡಿದೆ ನಾವು? 0ಯನ್ನು ಇಳಿಸ್ಕೊಂಡು. ಈಗ ಹೋಗಲ್ಲ ಇದು. ಅವಾಗ ಏನ್ ಮಾಡಿದೇವಿ? ಇನ್ನೊಂದು 0 ಕೊಟ್ಟು ಇನ್ನೊಂದು ಪಾಯಿಂಟನ್ನು ಇಳಿಸ್ಕೊಂಡೇವಿ, ಹೌದಾ? ಈಗನೂ ಏನು ಹೋಗುತ್ತೆ ನೋಡ್ರಿ, 400 ಐತಿ, ಹೋಗಲ್ಲ. ಅದಕ್ಕೆ ಏನ್ ಮಾಡ್ತೀವಿ? ಇನ್ನೊಂದು 0ಯನ್ನು ಕೊಡೋಣಂತ. ಇನ್ನೊಂದು 0ಯನ್ನು ಕೊಟ್ಕೆ ಇನ್ನೊಂದು 0ಯನ್ನು ಇಳಿಸ್ಕೊಂಡೆ. ಈಗ 3 ಸಾರಿ ಐತಿ, ಇದು 4 ಐತಿ, ಹೌದಾ? ಹಾಗಾದ್ರ ಸಿಂಪಲ್ ಆಗಿ ನೋಡ್ರಿ, 400 ಅಂತಂದ್ರ 400 ಏಳೆ 407 2800 ಆಗುತ್ತೆ. ಎಷ್ಟು? 2800 ಆಗುತ್ತೆ. 0 0 0 1 ಎಷ್ಟು? 2 ಉಳಿತು, 3 2 ಇದು ಹೋದ್ರ 0 ಆಯ್ತು, ಹೌದಾ? ಎಷ್ಟು ಉಳಿತು ಈಗ? 200 ಉಳಿತು. ಈ ಪಾಯಿಂಟ್ ಕೊಟ್ಟಿದ್ರಿಂದ ಸಲುವಾಗಿ ನಮ್ಗೆ ಏನಾಗಿರ್ತೈತಿ? ಮತ್ತೊಂದು 0ಯನ್ನು ಉಳಿಸ್ಕೊಂಡೇವು. 400 ಅಂದ್ರೆ 400 ಐದ್ಲೆ 2000. ಈಗೇನಾಯ್ತು? ನಿಶೇಷವಾಗಿ ಭಾಗವಾಯ್ತು. ಅಂದ್ರೆ 7 ಬರೀಲಿಲ್ಲಲ್ಲ, 7 7 5 ಅಂದ್ರೆ ಎಷ್ಟು ಬಂತಿದು ಉತ್ತರ? 0.0075 ಆಯ್ತು. ಏನು 0.0075 ಆಯ್ತು. ಹೌದಾ? ಇದುವರೆಗೆ ಏನು ಮಾಡಿದೆ ನಾವು? ಭಿನ್ನರಾಶಿ ಸಂಖ್ಯೆಗಳನ್ನು ಶೇಕಡಾಕ್ಕೆ ಯಾವ ರೀತಿ ಬದಲಾಯಿಸೋದು, ದಶಮಾಂಶ ಸಂಖ್ಯೆಗಳನ್ನು ಯಾವುದು ಶೇಕಡಾಕ್ಕೆ ಯಾವ ರೀತಿ ಬದಲಾಯಿಸೋದು, ಶೇಕಡಾ ಸಂಖ್ಯೆಗಳನ್ನು ಹೊಳ್ಳಿ ದಶಮಾಂಶ ಮತ್ತು ಭಿನ್ನರಾಶಿಗೆ ಬದಲಾಯಿಸ್ಬೇಕಾಗಿತ್ತಂದ್ರೆ ಏನು ಮಾಡಬೇಕು ಅನ್ನೋದಂತ್ರ ನಿಮ್ಗೆ ಗೊತ್ತಾಗೈತಿ, ಹೌದಿಲ್ಲ? ಶೇಕಡಾ ಕ್ರಮಕ್ಕಿತ್ತಂದ್ರೆ ಅದನ್ನ ಏನು ಭಿನ್ನರಾಶಿ ಮಾಡ್ಬೇಕಂದ್ರೆ ಕೆಳಗಡೆ ಅದು ಎಷ್ಟು ಪರ್ಸೆಂಟೇಜ್ 100ರಿಂದ ಭಾಗಿಸ್ಬಿಡೋದು. 100ರಿಂದ ಭಾಗಿಸಿದಾಗ ಏನಾಗುತ್ತಾ? ದಶಮಾಂಶ ಸಂಖ್ಯೆ ಕೂಡ ನಮಗೇನಾಗುತ್ತೆ ಸಿಗ್ತೈತಿ. ಒಂದಿಷ್ಟು ಪ್ರಶ್ನೆಗಳನ್ನು ಯಾವ ರೀತಿ ಕೇಳಿರ್ತಾರೆ ಅಂದ್ರೆ ವಿವರಣಾತ್ಮಕ ಪ್ರಶ್ನೆಗಳನ್ನು ಕೇಳಿರ್ತಾರೆ ಈ ಟಾಪಿಕ್ ಮ್ಯಾಗ. ಏನು ವಿವರಣಾತ್ಮಕ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆ ಪ್ರಶ್ನೆಗಳು ಯಾವ ರೀತಿ ಇರ್ತಾವೋ ಅದನ್ನ ಯಾವ ರೀತಿ ಬಿಡಿಸೋದು ಅಂತ ನೋಡೋಣ. ನೋಡ್ರಿ ಇಲ್ಲಿ ಏನೈತಪ್ಪ ಫಸ್ಟ್ ಎಕ್ಸಾಂಪಲ್ ಅಂದ್ರ, ಒಂದು ತರಗತಿಯಲ್ಲಿ 45 ಮಕ್ಕಳಿದ್ದಾರೆ. ಎಷ್ಟದರ? ಒಂದು ತರಗತಿಯಲ್ಲಿ 45 ಮಕ್ಕಳಿದ್ದಾರೆ. ಇವರಲ್ಲಿ 9 ಮಕ್ಕಳು ಹಾಜರಾದರೆ, ಏನು ಇವರಲ್ಲಿ 9 ಮಕ್ಕಳು ಹಾಜರಾದರೆ ಹಾಜರಾದವರ ಸಂಖ್ಯೆಯನ್ನು ಶೇಕಡಾದಲ್ಲಿ ಬರೆಯಿರಿ. ಹಾಜರಾದವರ ಸಂಖ್ಯೆಯನ್ನ ಏನ್ ಮಾಡಂತ ಹೇಳ್ಯಾರ ಅವರು? ಶೇಕಡಾದಲ್ಲಿ ಬರೆಯಿರಿ. ಅಂದ್ರ ಒಂದು ತರಗತಿ ಒಳಗೆ ಎಷ್ಟು ಜನ ಅದಾರ ಅಂತ ತಗೊಂಡ್ ನಾವು 45 ಜನ ಹುಡುಗರು ಅದಾರ. ಅದ್ರೊಳಗ ಎಷ್ಟು ಜನ ಸಾಲಿಗೆ ಬಂದಾರ ಅವರು? 9 ಜನ ಬಂದಾರ. ಎಷ್ಟು ಜನ ಬಂದಾರ ಇಲ್ಲಿ? 9 ಜನ ಬಂದಾರ. ಹಾಗಾದ್ರ ಈ 9 ಜನ ಬಂದ್ರ ಇವ್ರು ಶೇಕಡಾ ರೂಪದೊಳಗೆ ಯಾವ ರೀತಿ ನಿರೂಪಿಸಬಹುದು ಅಂತ ಹೇಗೆ ನಮಗೇನ ಕ್ವಶನ್ ಐತಿ, ಹೌದಾ? ಹಾಗಾದ್ರ ಎಷ್ಟು ಜನ ಬಂದಂಗಾತು? 45 ಮಕ್ಕಳಲ್ಲಿ 9 ಜನ ಬಂದಾರ. ನಾವು ಶೇಕಡಾ ರೂಪದೊಳಗೆ ಬರೀಬೇಕಂದ್ರ 100 ಮಕ್ಕಳಿಗೆ ಎಷ್ಟು ಪರ್ಸೆಂಟೇಜ್ ತೆಗೆದಾಗ ನಮಗೇನು ಸಿಗ್ತೈತೆ ಅಲ್ಲಿ? ಆ ಎಷ್ಟು ಸಂಖ್ಯೆ ಪರ್ಸೆಂಟೇಜ್ ಅಂತ ಹೇಗೆ ಗೊತ್ತಾಗತ್ತೆ, ಹೌದಿಲ್ಲ? ಅಂದ್ರ 45 ಮಕ್ಕಳೊಳಗ ಎಷ್ಟು ಜನ ಹಾಜರಾಗ್ಯಾರ? 9 ಜನ ಮಕ್ಕಳು ಹಾಜರಾಗ್ಯಾರ. ಹಾಗಾದ್ರ 100ಕ್ಕೆ ಎಷ್ಟಪ್ಪ ಅಂದ್ರ ಶೇಕಡ ಅಂದ್ರೆ ಏನು? 100ಕ್ಕೆ ಅಳಿದನ್ನ ನಾವು ಏನಂತ ಕರಿತೇವಿ? ಶೇಕಡ ಅಂತ ಹೇಗೆ ಕರಿತೇವಿ. ಹಾಗಾದ್ರ 45 ಮಕ್ಕಳಿಗೆ 9 ಜನ ಅದಾರ. ಹಾಗಾದ್ರ 100ಕ್ಕೆ ಎಷ್ಟು ಅಂತ ಹೇಗೆ ಕೇಳ್ದಂಗ ಆತಿಲ್ಲ, ಹೌದಾ? 9 ಒಂದ್ಲೇ 9, 9 ಐದ್ಲೇ 45 ಹೋಗುತ್ತೆ, ಹೌದಾ? 5 ಒಂದ್ಲೆ 5, 5 ಇಪ್ಪತ್ಲೆ 5 ಎರಡ್ಲೆ 10, 0 0 ಇಪ್ಪತ್ಲೆ, ಹೌದಾ? ಎಷ್ಟು ಬಂತಿದು? 20 ಬಂತು. ಅಂದ್ರ ಇದು ಎಷ್ಟಾತು? 20%. 9 ಮಕ್ಕಳು ಹಾಜರದಾರ ಅಂದ್ರ ಹಾಜರದಾರಂದ್ರ ಇವ್ರ ಪರ್ಸೆಂಟೇಜ್ ರೂಪದೊಳಗೆ ಹೇಳಂದ್ರೆ ಎಷ್ಟು ಪರ್ಸೆಂಟೇಜ್ ಆತ ಇವ್ರು? 20% ಮಕ್ಕಳು ಹಾಜರದಾರ ಅಂತೇಕೆ ನಮ್ಗೆ ಗೊತ್ತಾಯ್ತು, ಹೌದಿಲ್ಲ? ಹಾಗಾದ್ರ ಇದ್ರ ಮೇಲೆ ಒಂದಿಷ್ಟು ಹಿಂದಿನ ನಿಮ್ಮ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣಂತ. ಅವಾಗ ಏನಾಗುತ್ತಾ, ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವ ರೀತಿ ನೀವು ಟಾಪಿಕ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕಂತ ಗೊತ್ತಾಗತ್ತೆ. ನೋಡ್ರಿ, ಒಂದಿಷ್ಟು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣಂತ. ನೋಡ್ರಿ, ಹಳೆಯ ಪ್ರಶ್ನೆ ಪತ್ರಿಕೆ ಒಂದಿಷ್ಟು ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಹಾಗಾದ್ರೆ ಮೊದಲೇ ಪ್ರಶ್ನೆ ಏನಪ್ಪಾ ಅಂತ ಹೇಳಿ ನೋಡೋಣ. ನೋಡ್ರಿ, ಯಾವ ರೀತಿ ಕೇಳಿರ್ತಾರಂತಂದ್ರ ಇದೇನು 2004ರೊಳಗೆ ಕೇಳಿದ್ದು, 80% ಅನ್ನ ಭಿನ್ನರಾಶಿಯ ರೂಪದಲ್ಲಿ ಬರೆಯುವುದು ಹೇಗೆ? ಏನು 80% ಅನ್ನ ಭಿನ್ನರಾಶಿಯ ರೂಪದೊಳಗೆ ಬರೆಯೋದು ಹೆಂಗ ಅಂತ ಹೇಗೆ ಕೇಳ್ಯಾರ. ಹಾಗಾದ್ರೆ ಆಪ್ಷನ್ಸ್ ಏನೇನು ಕೊಟ್ರ? ಎ 8 ಬೈ ಏನು 8/100 ಐತಿ, ಬಿ 8 ಬೈ ಫಸ್ಟ್ನೇದು ಎ 8/10 ಐತಿ, ಬಿ 8/100 ಐತಿ, ಸಿ 100/8 ಐತಿ, ಡಿ 10/8 ಐತಿ. ಹೌದಾ? ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ರ. 80% ಅದನ್ನ ಯಾವ ರೀತಿ ಬರಿತೇವೆ ನಾವು? ಭಿನ್ನ ರಾಶಿ ಅಂದ್ರೆ 80% 80/100 ಅಂತ ಹೇಗೆ ಬರಿತೇವೆ. ಹಾಗಾದ್ರೆ ಈ ಸೊನ್ನೆ ಈ ಸೊನ್ನೆ ಹೋಗ್ಬಿಡ್ತೈತೆ ನಮಗೆ, ಹೌದಾ? ಈ ಸೊನ್ನೆಗೆ ಈ ಸೊನ್ನೆ ಹೋಯ್ತು, ಉಳಿದಿದ್ದೆಷ್ಟು? 8/10, ಹೌದಿಲ್ಲ? ಹಾಗಾದ್ರೆ ಆಪ್ಷನ್ಸ್ ಯಾವ್ದು ರೈಟ್ ಆಗಿರ್ಬೋದು ಇಲ್ಲಿ? ಆಪ್ಷನ್ ಎ ಮೊದಲೇ ಕ್ವಶನ್ ಆನ್ಸರ್ ಆಗುತ್ತೆ, ಹೌದಾ? ಅದೇ ಥರ ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ. ಏನಪ್ಪಾ ಎರಡನೇ ಕ್ವಶನ್ ಅಂತ ಯಾಕೆ ನೋಡೋದಾದ್ರ ನೋಡ್ರಿ, 10.01 ಅನ್ನು ಶೇಕಡಾವಾರಿನಲ್ಲಿ ಹೇಗೆ ಬರೆಯಬಹುದು? ಶೇಕಡಾವಾರ ಅಂದ್ರೆ ಶೇಕಡಾ ಮಾನದೊಳಗೆ ಯಾವ ರೀತಿ ಬರೀಬಹುದು ಅಂತ ಹೇಗೆ ಕೇಳ್ಯಾರ. ಎಷ್ಟು? 10.01 ಅನ್ನ ಶೇಕಡಾವಾರಿನಲ್ಲಿ ಯಾವ ರೀತಿ ಬರಿಬಹುದು ಅಂತ ಹೇಗೆ ಕೇಳ್ಯಾರ. ಅಂದ್ರೆ ಭಿನ್ನರಾಶಿ ರೂಪದೊಳಗೆ ಇದನ್ನ ಬರ್ದಾಗ ಏನಾಗುತ್ತೆ ನಮ್ಗೆ? ಸಿಂಪಲ್ ಆಗಿ ನೋಡ್ರಿ, ಇದೇನು ದಶಮಾಂಶ ಸಂಖ್ಯೆ ಐತಿ. ಯಾವುದು? ದಶಮಾಂಶ ಸಂಖ್ಯೆ ಐತಿ. ಈ ದಶಮಾಂಶ ಸಂಖ್ಯೆ ಇತ್ತಂದ್ರ ಶೇಕಡಾ ರೂಪಕ್ಕೆ ಬದಲಾಯಿಸ್ಬೇಕಂದ್ರ ನಾವ್ ಏನಂತ ಹೇಳಿದ್ನಿ? 100ರಿಂದ ಗುಣಿಸ್ಬಿಡುದು. ಕೊಟ್ಟಂತ ಸಂಖ್ಯೆಗೆ 100ರಿಂದ ಗುಣಿಸಿದಾಗ ನಮಗೇನ್ ಸಿಗ್ತೈತಿ? ಆ ಕೊಟ್ಟಂತ ಸಂಖ್ಯೆಯ ಶೇಕಡಾ ರೂಪ ಸಿಗ್ತೈತಿ, ಹೌದಿಲ್ಲ? ಕೊಟ್ಟಂತ ಸಂಖ್ಯೆ ಎಷ್ಟೈತಿ? 10.01 ಐತಿ, ಹೌದಾ? 10.01 ಐತಿ. ಇದಕ್ಕೆ ಎಷ್ಟಲ್ಲೇ ಗುಣಿಸಂತ ಆಗತ್ತೆ? ನಾನು 100ರಿಂದ ಗುಣಿಸೋಣಂತ. ಎಷ್ಟು? 100ರಿಂದ ಗುಣಿಸೋಣ. ಈ ಇದನ್ನ ಏನಂತ ಮಾಡೋ ನಾವು? ಸಾಮಾನ್ಯ ಗುಣಾಕಾರದಂತೆ ಸಾಮಾನ್ಯ ಸಂಖ್ಯೆಯಂತೆ ಗುಣಿಸ್ಬೇಕು. ಬಿಂದುವನ್ನು ಮನಸ್ಸಿನಾಗ ಅಂದಾಗ ಎಷ್ಟಾಗತ್ತ? 1 0 0 1 ಆತು. ಅದನ್ನ ಇದರಲ್ಲಿ ಗುಣಿಸೋನು, 100ರಿಂದ ಗುಣಿಸ್ಬಿಡು. 100 ಒಂದ್ಲೆ 100, 100 ಜೀರೋಲೆ 0, 10 ಐತಿ ಅಂದಾಗ ಅದು ಏನಾಗತ್ತ? 1 0 ಆತು. 100 ಜೀರೋಲೆ 0 ಅಂದ್ರೆ ಒಂದಕ್ಕೆ ಕೆಳಗೆ ಒಂದ್ ಐತಿ ಕೈಲ, ಒಂದಕ್ಕೆ ಒಂದ್ ಬಂತು. 100 ಒಂದ್ಲೆ 100, 100 ಒಂದ್ಲೆ 100, ಎಷ್ಟು ಬಂತು?
1 ಲಕ್ಷ ಬಂತು. ಹಾಗಾದ್ರೆ ಕೊಟ್ಟಂತ ಆಪ್ಷನ್ಸ್ಗಳಲ್ಲಿ ಇದು ಉತ್ತರ ಐತೆ ನೋಡ್ರಿ. ಆಪ್ಷನ್ ಡಿ ಶೇಕಡಾ ರೂಪದೊಳಗೆ ಯಾವ ರೀತಿ ಬರಿಬೋದು? ಈ ರೀತಿ ಬರಿಬೋದು. ಯಾವುದು? 1 ಲಕ್ಷ ಶೇಕಡಾ ಅಂತ ಹೇಗೆ ಬರಿಬೋದು. ಅದರ ಆನ್ಸರ್ ಏನು? ಆಪ್ಷನ್ ಡಿ ಎರಡನೇ ಕ್ವಶನ್ಕ ಆನ್ಸರ್ ಆಗುತ್ತೆ. ಅದೇ ಥರ ಮೂರನೇ ಕ್ವಶನ್ ನೋಡೋಣ. ಏನಪ್ಪಾ ನೆಕ್ಸ್ಟ್ ಒಂದು ಕ್ವಶನ್ ಅಂತಂದ್ರೆ ನೋಡ್ರಿ, ಆಲ್ಮೋಸ್ಟ್ ಆಲ್ ಅತಿ ಹೆಚ್ಚು ಇದೇ ತರನಾದ ಪ್ರಶ್ನೆಗಳು ಬರ್ತಾವು. 2007ರೊಳಗೆ ಕೇಳಿದಂಥ ಪ್ರಶ್ನೆಗಳು. ಈ ಪ್ರಶ್ನೆ ನಮ್ಮ ದಿನನಿತ್ಯ ಜೀವನದೊಳಗೂ ಭಾಳ ಅಡಾಪ್ಟ್ ಆಗುತ್ತೆ, ಅತಿ ಹೆಚ್ಚು ಮಹತ್ವವನ್ನು ಬೀರ್ತೈತಿ. ಫಾರ್ ಎಕ್ಸಾಂಪಲ್ ಹೆಂಗಂದ್ರ, ನೀವು ಯಾವುದೋ ಒಂದು ಅರ್ಬಿ ಅಂಗಡಿಗೆ ಹೋಗಿರ್ತೀರಿ. ಅಲ್ಲಿ ಆ ಅರ್ಬಿ ಅಂಗಡಿಯೊಳ ಏನು ಮಾಡ್ತಾನ, ಆ ನಿಮಗೆ ತಗೋಬೇಕಂದಂಥ ಶರ್ಟ್ನ ಬೆಲೆ ಎಷ್ಟು ಇರ್ತೈತಿ? 200 ರೂಪಾಯಿ ಇರ್ತೈತಿ. 200 ರೂಪಾಯಿ ಇರ್ತೈತಿ. ಅದಕ್ಕೆ 200 ರೂಪಾಯಿಗೆ 5% ಡಿಸ್ಕೌಂಟ್ ಕೊಡ್ತಿರ್ತಾನ. ಎಷ್ಟು? 5% ಡಿಸ್ಕೌಂಟ್ ಕೊಡ್ತಿರ್ತಾನೆ. ಎಷ್ಟಕ್ಕೆ? 200 ರೂಪಾಯಿಗೆ 5 ರೂಪಾಯಿ ಡಿಸ್ಕೌಂಟ್ ಕೊಡ್ತಿರ್ತಾನೆ. ಹಾಗಾದ್ರೆ ನಿಮ್ಗೆ ಕೊಟ್ಟಂತ ಡಿಸ್ಕೌಂಟ್ ಕೊಟ್ಟ ದುಡ್ಡು ಎಷ್ಟು ಅಂತ ಹೇಗೆ ನೋಡ್ಬೋದು, ಹೌದಲ್ಲ? ಡಿಸ್ಕೌಂಟ್ ಎಷ್ಟು ಕೊಟ್ಟನ ಅಂತ ಹೇಗೆ ಕ್ಯಾಲ್ಕುಲೇಟ್ ಮಾಡ್ಬೋದು, ಹೌದು? ನೋಡ್ರಿ, ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಏನು, 200 ರೂಪಾಯಿಗೆ 5% ಅಂದ್ರೆ 100ಕ್ಕೆ ತಳಗೆ ಏನು ಮಾಡೋಕೆ ನಾವು 100ನ್ನ ಭಾಗಿಸ್ಬಿಡೋದು. ಈ 2 0 2 0 ಹೋಯ್ತು. ಎಷ್ಟು ಹೋಯ್ತು? 5 2 10. ಅಂದ್ರೆ 200 ರೂಪಾಯಿಗೆ 10 ರೂಪಾಯಿ ಡಿಸ್ಕೌಂಟ್ ಕೊಟ್ಟ ನಾವು. ಎಷ್ಟು? 10 ರೂಪಾಯಿ ಡಿಸ್ಕೌಂಟ್ ಕೊಟ್ಟ. ಅಂದ್ರೆ ನೀವು ಆ ಒಂದು ಈ ಕೊಡಬೇಕಾಗಿದ್ದ ದುಡ್ಡು ಎಷ್ಟಾಯ್ತು? 190 ರೂಪಾಯಿ ಕೊಟ್ಟು ನೀವು ಏನು ಒಂದು ಶರ್ಟ್ ತೊಗೋಬೇಕಂದಿರ್ತಾರಲ್ಲ, ಅದನ್ನ ಖರೀದಿ ಮಾಡಿ ತೊಗೊಂಬರೋದು. ಅದೇ ರೀತಿ ಕ್ವಶನ್ಸ್ ನೋಡ್ರಿ ಇಲ್ಲಿ, 800ಕ್ಕೆ 6% ಏನು, 800ಕ್ಕೆ 6% ಅಂತಂದ್ರೆ ಎಷ್ಟು ಅಂತ ಹೇಗೆ ಕೊಟ್ರ. ಆಪ್ಷನ್ ಎ ನೋಡ್ರಿ, ಒಂದೇದ್ದು ಆಪ್ಷನ್ ಎ ಏನೈತಿ 12, ಆಪ್ಷನ್ ಬಿ 80, ಆಪ್ಷನ್ ಸಿ 60, option D 48. 800ಕ್ಕೆ ಎಷ್ಟು ಕೊಟ್ರಿ ಇವರು? 6% ಕೊಟ್ರ. ಹಾಗಾರ 100ಕ್ಕೆ ಎಷ್ಟಪ್ಪ ಅಂತ ಹೇಗೆ ನೋಡೋಣ ನಾವು. ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಉಳಿದಿದ್ದೇನು ಉಳಿತು? 8 6, ಹೌದಾ? 8 8 6, 8 6 48. ಏನು 8 6 48. ಹಾಗಾದ್ರೆ ಆಪ್ಷನ್ ಯಾವ್ದು ರೈಟ್ ಆತಿಲ್ಲಿ? ಆಪ್ಷನ್ ಡಿ. ಏನು ಆಪ್ಷನ್ ಡಿ ನಮ್ಮ ಕೊಟ್ಟಂತ ಪ್ರಶ್ನೆಗೆ ಉತ್ತರ ಆಗುತ್ತೆ. ಇದ್ರ ಮೇಲೆ ಬೇರೆ ಬೇರೆ ಇಂಥ ಹಲವಾರು ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. 200 ಆಯ್ತು, ಬಟ್ ನಿಮ್ಮ ಹತ್ರ 100 ರೂಪಾಯಿ ಒಂದೇನೋ ಒಂದು ವಸ್ತು ಅಂತ ತರಕ್ ಹೋಗಿರ್ತಾರೆ, ಅದು 100 ರೂಪಾಯಿ ಐತಿ. ಅದ್ರ ಮ್ಯಾಗ ಏನ್ ಮಾಡ್ತಾರೆ ಅವರು, 20% ಡಿಸ್ಕೌಂಟ್ ಅಂತ ಹಾಕಿ ಹಾಕಿರ್ತಾರೆ. ಏನು, ಯಾವುದೋ ಒಂದು ವಸ್ತುವಿನ ಬೆಲೆ 100 ರೂಪಾಯಿ ಐತಿ, ಅದಕ್ಕೆ 20% ಡಿಸ್ಕೌಂಟ್ ಅಂತ ಹಾಕಿ ಬರ್ದಿರ್ತಾರೆ. ಹಾಗಾದ್ರೆ ಡಿಸ್ಕೌಂಟ್ ಆದಂಥ ದುಡ್ಡು ಎಷ್ಟು ಅಂತ ಹಾಕಿ ನೋಡೋಣ. ಎಷ್ಟು? 100ಕ್ಕೆ ಎಷ್ಟು ಕೊಟ್ಟರು ಅವರು? 20%.
100 ರೂಪಾಯಿ ದುಡ್ಡಿಗೆ 20% ಕೊಟ್ರ. ಹಾಗಾದ್ರೆ 100% ಎಷ್ಟಾಯ್ತು ಅಂತ ಏಕೆ ನೋಡೋದಾದ್ರೆ ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಈ ಸೊನ್ನೆ ಈ ಸೊನ್ನೆ ಹೋಯ್ತು. ಕೊಟ್ಟಂತ ಡಿಸ್ಕೌಂಟ್ ಎಷ್ಟು ಅವರು? 20%. ಏನು 20% ಅಂತ ಹೇಗೆ ನಾವು ಕರಿತೇವೆ. ಅದೇ ಥರ ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ. ಏನಪ್ಪಾ ನೆಕ್ಸ್ಟ್ ಒಂದು ಕ್ವಶನ್ ಅಂತ ಹೇಗೆ ನೋಡೋದಾದ್ರ ನೋಡ್ರಿ, ಒಂದು ಪಾರ್ಕಿಂಗ್ ಸ್ಥಳದಲ್ಲಿರುವ ಪ್ರತಿ ಕಾರುಗಳು, ನಾವು ಲಾಸ್ಟ್ ಒಂದು ಕ್ವಶನ್ ನೋಡಿದೇವಲ್ಲ ವಿವರಣಾತ್ಮಕ ಪ್ರಶ್ನೆಗಳು, ಅದೇ ಥರ ಕೇಳಿದಂಥ ಪ್ರಶ್ನೆ. ಅಲ್ಲಿ ಏನು ಮಾಡಿದ್ದೆ ನಾವು, ಅಲ್ಲಿ ಒಂದು ಕೊಟ್ಟಂಥ ಸಂಖ್ಯೆ ಒಳಗೆ 45 ಜನ ವಿದ್ಯಾರ್ಥಿಗಳಿದ್ದರು ಟೋಟಲ, ಅದ್ರೊಳಗೆ ಹಾಜರಾದವ್ರ ಸಂಖ್ಯೆ ಎಷ್ಟು? 9. ಹಾಗಾದ್ರೆ 100ಕ್ಕೆ ಎಷ್ಟು ಅಂತ ಏಕೆ ಕೇಳಿದ್ರು ಅವ್ರು. ಹೌದಾ? ಕೊಟ್ಟಂಥ ಎಷ್ಟು ಸಂಖ್ಯೆ ಇರ್ತಲ್ಲ ಟೋಟಲ್ ಸಂಖ್ಯೆ ಅದನ್ನ ತಳಗೆ ಬರ್ಕೋಬೇಕು, ಅದು ಎಷ್ಟು ಕೇಳಿರ್ತಲ್ಲ ಅದನ್ನ ಮೇಲೆ ಬರ್ಕೋಬೇಕು, ಅದಕ್ಕೆ 100ರಿಂದ ಗುಣಿಸ್ಬಿಡ್ಬೇಕು, ಇಷ್ಟೇ. ಹಾಗಾದ್ರೆ ಇಲ್ಲಿ ನೋಡ್ರಿ ಕ್ವಶನ್, ಒಂದು ಪಾರ್ಕಿಂಗ್ ಸ್ಥಳದಲ್ಲಿ ಏನೋ ಒಂದು ಪಾರ್ಕಿಂಗ್ ಸ್ಥಳದಲ್ಲಿ ಪ್ರತಿ 8 ಕಾರುಗಳಲ್ಲಿ ಒಂದು ನೀಲಿ ಬಣ್ಣದ ಕಾರ್ ಇದೆ ಅಂತ ಹೇಗೆ ತಗೊಂಡು, ಹಾಗಾದರೆ ಆ ಸ್ಥಳದಲ್ಲಿರುವ ನೀಲಿ ಕಾರುಗಳ ಶೇಕಡ ಎಷ್ಟು? ಏನು ನೀಲಿ ಕಾರುಗಳ ಶೇಕಡ ಎಷ್ಟು? ಒಂದು ಕಾರ್, ಒಂದು ಏನಿದೆ ಕಾರ ಪಾರ್ಕಿಂಗ್ ಸ್ಥಳ ಐತಿ, ಇದ್ರೊಳಗ ಎಷ್ಟು ಭಾಗಗಳದಾವ ಅಂದ್ರ 8 ಅದಾವ. 1 2 3 4 5 6 7 8. ಎಷ್ಟದು? 8 ಅದು. ಈ 8ರೊಳಗ ಪ್ರತಿ ಒಂದೊಂದು ಭಾಗದೊಳಗೂ ಕೂಡ ಏನದಾವು, ಎಷ್ಟೆಷ್ಟೋ ಕಾರ್ ಅದಾವು. ಅದ್ರೊಳಗ ಒಂದು ಕಾರ್ ಕಂಪಲ್ಸರಿ ಏನೈತಿ, ನೀಲಿ ಕಾರ್ ಐತಿ. ಏನು ನೀಲಿ ಕಾರ್ ಐತಿ. ಹಾಗಾದ್ರ ಪ್ರತಿಯೊಂದು ಕಾರ್ ಪಾರ್ಕಿಂಗ್ ಒಳಗ ಇರುವಂತ ಕಾರುಗಳ ಏನು ಶೇಕಡಾ ರೂಪ ಎಷ್ಟು, ಏನು ಶೇಕಡಾ ಮಾನದೊಳಗೆ ಬರೆದ್ರ ಎಷ್ಟು ಅಂತ ಹೇಗೆ ಕೇಳ್ಯಾರ. ಹಾಗಾದ್ರ ನೋಡ್ರಿ ಎಷ್ಟದಾವ ಟೋಟಲ್ ಕಾರ್ ಪಾರ್ಕಿಂಗ್ ಸ್ಥಳಗಳು? 8 ಸ್ಥಳಗಳದಾವ. ಹೌದಾ? 8 ಸ್ಥಳದೊಳಗ ಎಷ್ಟು ಕಾರ್ ಅದಾವ? ನೀಲಿ ಬಣ್ಣದ್ದು ಒಂದು ಕಾರ್. ಎಷ್ಟು? ಒಂದು ಕಾರ್. ಹಾಗಾದ್ರೆ ಇದನ್ನ ಶೇಕಡಾ ರೂಪದೊಳಗೆ ಬರೆದ್ರೆ ಎಷ್ಟಾಗತ್ತ? ಏನ್ ಮಾಡ್ಬೇಕು ನಾವೀಗ? 100ರಿಂದ ಗುಣಿಸ್ಬಿಡೋದಪ್ಪ. ಏನ 100ರಿಂದ ಗುಣಿಸ್ಬಿಡೋದು. ನೋಡ್ರಿ, 1 ಇಂಟು 100 ಮಾಡಿದ್ರೆ ಏನಾಗುತ್ತ? 100 ಆತು. ಹೌದಾ? ಕೆಳಗಡೆ 8ಕ್ಕೆ 8 ಐತಿ, ಇದನ್ನ ಭಾಗಿಸ್ಬಿಡೋಣ ಅಂತ. ನೋಡ್ರಿ, 100 ಐತಿ, 8 ಒಂದ್ಲೆ ಏನೋ 8 ಒಂದ್ಲೆ 8, ಇಲ್ಲಿನೂ ಹೋಗುತ್ತಾ 8 ಒಂದ್ಲೆ ಎಷ್ಟಾಗುತ್ತಾ? 8 ಒಂದ್ಲೆ 8, ಉಳಿದಿದ್ದು ಎಷ್ಟು ಉಳಿತು? 2 ಉಳಿತು. ಇನ್ನು 2 ಉಳಿತು. 2 ಉಳಿದಾಗ ಮುಂದೆ 0 ಐತಿ, 20 ಆತು. 20 ಅಂದ್ರೆ 8 ಎರಡ್ಲೆ 16, 8 ಎರಡ್ಲೆ 16, 16 20ರಾಗ 16 ಹೋದ್ರೆ ಎಷ್ಟು? 4 ಉಳಿತು. ನಾವು 4 ಇತ್ತು, 4 ಹೋಗುತ್ತಾನೆ 8ರ ಬಗ್ಗೆ ಹೋಗ್ಲಾರ್ಕ ಪಾಯಿಂಟ್ ಕೊಟ್ಕೆ 0 ಉಳಿಸ್ಕೊಂಡು ಎಷ್ಟಾಯ್ತು? 40 ಆಯ್ತು. 40 ಅಂದ್ರೆ 8 ಐದ್ಲೆ 40, 8 ಐದ್ಲೆ 40. ಹಾಗಾದ್ರೆ ಉತ್ತರ ಎಷ್ಟು ಬಂತು ನಮಗಿದು?
ಸಾರಿ, ಇಲ್ಲಿ ಎಂಟು ಎರಡ್ಲೆ ಹಾಕಿದ್ದೇವಲ್ಲ, ಎಂಟು ಎರಡ್ಲೆ 16, ಎಂಟು ಎರಡ್ಲೆ 16 ಆಗಿತ್ತು. ಅದೇ ಥರ ಪಾಯಿಂಟ್ ಕೊಟ್ಟಕ್ಕೆ ನಾವು 4 ಇಳಿಸ್ಕೊಂಡೇವಿ, ನಾಲ್ಕರ ಮುಂದೆ ಸೊನ್ನೆ ಇಳಿಸ್ಕೊಂಡೇವಿ, ಎಂಟು ಐದಲೇ 40, ಅಂದ್ರೆ ಎಷ್ಟು ಬಂತು? 12.5. ಎಷ್ಟು? 12.5. ಹಾಗಾದ್ರೆ ಆಪ್ಷನ್ಸ್ ಯಾವ್ದು ರೈಟ್ ಆಗಿರ್ತೈತಿ ಇಲ್ಲಿ? ಆಪ್ಷನ್ ಡಿ. ಏನು? Option D. Option D ಕೊಟ್ಟಂತ ಪ್ರಶ್ನೆಗೆ ಉತ್ತರ ಆಗೈತಿ. ಹೌದಾ? ಅಂದ್ರ ಶೇಕಡದ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ತಾವಂತ ಹೇಗೆ ನಿಮ್ಗೆ ಗೊತ್ತಾಯ್ತು, ಹೌದಿಲ್ಲ? ಅಂದ್ರ ಇದ್ರ ಮೇಲೆ ಬರುವಂತ ಪ್ರಶ್ನೆಗಳು ಆದಷ್ಟು ಸುಲಭವಾಗಿರ್ತಾವೆ. ಅವುಗಳನ್ನು ಯಾವ ರೀತಿ ಇರ್ತಾವೆ? 100 ರೂಪಾಯಿ ಕೊಟ್ಟು ಅದಕ್ಕೆ 6% ಡಿಸ್ಕೌಂಟ್ ಕೊಟ್ರ, ಏನು 6% ಕೊಟ್ರ 100ಕ್ಕೆ ಎಷ್ಟಾಗುತ್ತಾ, 100ಕ್ಕೆ ಎಷ್ಟಾಗುತ್ತಾ, ಅಥವಾ 250 ಕೊಟ್ಟು 7ಕ್ಕೆ ಡಿಸ್ಕೌಂಟ್ ಎಷ್ಟಾಗುತ್ತಾ, ಅದೇ ಒಂದು ಭಿನ್ನ ರಾಶಿ ಸಂಖ್ಯೆಯನ್ನು ಶೇಕಡಾ ರೂಪಕ್ಕೆ ಬದಲಾಯಿಸಿದ್ರೆ ಯಾವ ರೀತಿ, ದಶಮಾಂಶ ಸಂಖ್ಯೆಯನ್ನು ಶೇಕಡಾ ರೂಪಕ್ಕೆ ಬದಲಾಯಿಸಿದ್ರೆ ಯಾವ ರೀತಿ, ಶೇಕಡಾ ಸಂಖ್ಯೆಯನ್ನು ದಶಮಾಂಶ ಮತ್ತು ಆ ಯಾವುದು ಭಿನ್ನ ರಾಶಿ ಸಂಖ್ಯೆ ಬದಲಾಯಿಸಿದಾಗ ಯಾವ ರೀತಿ, ಇದೇ ತರನಾದ ಪ್ರಶ್ನೆಗಳು ಈ ಟಾಪಿಕ್ ಮ್ಯಾಗ ಬರ್ತಾವು. I hope ನೀವೆಲ್ಲರೂ ಅದ ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳಿ ತಿಳ್ಕೊಂಡ್ಕೆ ನನ್ನ ಕ್ಲಾಸ್ನ ಮುಗಿಸ್ತಾ ಇದ್ದೀನಿ. Thank you.